ಅಲ್ ಕಣೆ ಅಮ್ಮಣ್ಣಿ ಪುಟ್ರಂಗಮ್ಮ, ನಾ ಬಂದ್ ಏಟೊತ್ತಾತು, ಈ ಹುಡುಗರು ಇನ್ನನ ಬರ್ಲೇ ಇಲ್ವೆಲ್ಲೇ? ಅಯ್ಯ ಹೇಳತ್ತಾವೆ ಹುಟ್ಟು ನಷ್ಟೀಟ್ಗೆ ನಕ್ಷತ್ರದವು. ಹ್ಮ್ ಈಗಲೇ ಎಲ್ಲಿ ಬರ್ತಾವ ದೇವು? ಅಲ್ಲಿಂದ ಓಡಾಡ್ಕೊಂಡು ತೀಟೆ ಬಡ್ಕೊಂಡು ನಿಧಾನಕ್ಕೆ ಬರ್ತಾರೆ. ಎಸೆಟ ಎರಡ ಎಲೆನೂ ಅಡ್ಕೆ ತತ್ತಾ ಇಲ್ಲಿ. ಎಲೆ ಎಲ್ಲವೇ ಅಮ್ಮಣ್ಣಿ ಎಲೆನೂ ಅಡ್ಕೆ ಹ್ಮ್ ಎಲೆ ಖಾಲಿ ಆಗೋಗಿದೆ. ಆ ಬೋರ್ ರಜ್ನ ಅಂಗಡಿಗೆ ತಕೊಂಡ್ ಬರ್ಬೇಕಾಯ್ತು, ಬರ್ಬಾಗ್ಲು ನಾನು ಮರ್ತೋದೆ ಕಣೆ. ಹೇಳಜೆ ಸಿಕ್ಕಜ್ಜಿ ನೀನು ಗ್ಯಾಪ್ನು ಸದಲ್ವೇ? ಹೆಂಗುನು ಬೋರಜ್ಜನ ಅಂಗಡಿ ಮುಂದೆಲೆ ಬಂದಿದೀವಿ, ಹಂಗಂದಿದ್ರೆ ಅಲ್ಲಿ ಎಲೆನ ಇಸ್ಕೊಂಬರ್ಬೋದಾಯ್ತಾ? ಹ್ಮ್ ನೀನ್ ಹೇಳತ್ತ. ಎಲೆ ಮಾರ್ಬೇಕಂ ಬಾರೆ ಅಮ್ಮಣ್ಣಿ ಅತ್ತ. ಹ್ಮ್ ನನಗೀನು ಈ ನಡುವೆ ಒಲೆ ಮೇಲೆ ಅನ್ನ ಇಕ್ಕಿರೆ ಮಾರ್ತೆ ಹೋಗ್ತೈತಿ, ಜ್ಞಾನವೇ ಇರಲ್ಲ ನನಗೆ ಒಂದೊಂದ್ಸತಿನ. ಹ್ಮ್ ಈ ಅನ್ನ ಎಲ್ಲ ಉಕ್ಕಿ ಸುರ್ದಿರ್ತೈತಿ, ಅವಾಗ ಹೋಗಿ ನೋಡ್ಕೊಂತೀನಿ, ಎಲೆ ಅನ್ನ ಇಕ್ಕಿದ್ನೆ ಒಲೆ ಮೇಲೆ ಅಂತಾನೆ. ಹಂಗಾಗೋಯ್ತು ನನಗೆ. ಹ್ಮ್ ಮೊದ್ಲು ನಂಗೆ ಈ ಗ್ಯಾಪ್ನ ಪಾಪ್ನ ಇರಲ್ಲ ಕಣೆ ಅಮ್ಮಣ್ಣಿ. ಎಲೆ ಹ್ಞೂ ಕಣೆ ಹೇಳಜ್ಜಿ, ನಿಂಗೂ ವಯಸ್ಸಾತು, ನೀನ್ ಯಾಕಲ್ಲೇ ಅಡ್ಗೆ ಪಡ್ಗೆ ಮಾಡ್ಕೊಂಚ ನಮ್ಮನೆಗೆ ಬಂದ್ರ ಆಗಲ್ವೇ? ಹಾ ಏನಜ್ಜಿ ಇನ್ಯಾಟು ಉಂಚ ನೀನು? ಹ ತಿನ್ನೋದೊಂದು ಕೋಳಿ ತಿಂದಂಗೆ ತಿಂಚ, ಅದಕ್ಕೆ ನೀನು ಅಡುಗೆ ಬೇರೆ ಮಾಡ್ಕೊಂಡ್ ಮಾಡ್ಕಲ್ ಮಂತಾಗೇನು. ಹ್ಮ್ ನಮ್ಮನೆಗೆ ಬಂದು ಮೂರೊತ್ತನು ಊಟ ಮಾಡಿ ರಾತ್ರಿ ಹೊತ್ತು ಇಲ್ಲ ಬಾ ಮನೆ ಕೆಮ್ಮಕ್ಕೆ, ಒಬ್ಳೇ ಏನ್ ಮನೆ ಕೆಮ್ಮತೆ ಭಯವಾಗಲ್ವ ನಿಂಗೆ? ಏ ಒಂದೊಂದ್ಸತಿ ನಿದ್ದೆನೆ ಬರಲ್ಲ ಕಣೆ ಪುಟ್ರಂಗಮ್ಮ. ಹ್ಮ್ ಒಂದೊಂದ್ಸತಿ ಈ ಸುಸ್ತಾಗಿರ್ತೈತಿ ನೋಡು, ಓಡಾಡಿ ಪಾಡಾಡಿ ಮೈ ಕೈ ನೋವು, ಅದಕ್ಕೆ ಒಂದೊಂದ ಸುಮ್ಮ ಮಾತ್ರೆ ನುಂಗ್ತೀನಿ ನೋಡು, ಆವಾಗ ಜಾಲ್ದು ಒಳ್ಳೆ ಸುಸ್ತಾದಂಗಾಗಿ ನಿದ್ದೆ ಬಂದ್ಬಿಡ್ತೈತಿ. ಕೆಲವು ಸತಿ ನಾ ಒಳ್ಳಾಡಿ ಉಳ್ಳಾಡಿನ ಸಾಕಾಗೋಕೈತಿ, ನಿದ್ದೆನೆ ಬರಲ್ಲ ನೋಡ್ದೆ ನಮ್ಮ. ಅದಕ್ಕೆ ಕಣಜ್ಜಿ ನಾನು ಹೇಳಿದ್ದು, ಇಲ್ಲಿಗೆ ಬಾ ಮನಿಕೆ ಮಕೆ ಅಂದ್ರೆ ನೀನ್ ಒಳ್ಳೆ ಸುಂದ್ರಿ ಹೇಳು. ಓಡ್ರು ಓಡ್ರು ಅಗಳೆ ಓಲಿ ನಮ್ಮ ಮುಂಜಾರ್ ಬತ್ತಿರಂಗ ಅವ್ರ ಕಣಜ್ಜಿ, ಯಾಕನ ಓಡ್ ಬರ್ತಾ ಇರಂಗ ಇದಾರೆ. ಏ ಏ ಪಂಡ್ರ ಪಟ್ಟುಗಳ, ನಿಮ್ಗೇನು ಒಂದ್ ರೋಟ ನಿಧಾನ ಅಂಬದ ಇಲ್ವೇ? ಹಾ ಆಹಾ ಬಡ್ಡ ಬಡ್ಡ ಓಡ್ ಬಂದಿದ್ದಾರೆ. ಏನ್ ಗೊತ್ತೇನ ಇವ್ರದು, ಯಾರ್ ಜಾಲ್ ಫಸ್ಟ್ ಹೊಡೆಯಕ್ಕಿವ ಮನೆ ತಕೆ ಅಂತಾನ ಎಲ್ಲನ ಸ್ಪರ್ಧೆ ಇಕ್ಕೊಂಡು ಓಡ್ ಬಂದಿದ್ದಾರೆ ಕಣಜ್ಜಿ. ಅದಕ್ಕೆ ನಾ ಇವ್ ಹಿಂಗಾಡ್ತಿರೋದು ಒಳ್ಳೆ ನಾಯಿಗಳಾಡ್ದಂಗೆ. ಹ್ಮ್ ಹ್ಮ್. ಅಯ್ಯೋ, ಇವತ್ತು ಸ್ಪರ್ಧೆ ಅಂತೆ ಸ್ಪರ್ಧೆ. ಅಲ್ಲಿ ನೋಡಿದ್ದಿದ್ರೆ ಅಲ್ಲ ತಾಳ್ಸತ್ ಬಿದ್ದಿರೋದು ನಮ್ಗೆ. ಮನೆ ತಕನ ನಾವು ಬಂದಿದೀವ ಅಂತ ನಾ ಖುಷಿ ಪಡೋದೇ. ಏ ಪಾಪ ಮಂಜಣ್ಣ, ಯಾಕ ಯಾತದಾತು? ಅಯ್ಯೋ, ಯಾತದಾತೆ? ಅಯ್ಯಯ್ಯಪ್ಪ, ನಾ ಕೆಟ್ಟೆ. ನಮ್ ಬರಲ್ಲ ಬರಲ್ಲ ಅಂತಂದ್ರು ಕರ್ಕೊಂಡು ಹೋದೆ. ಹ್ಮ್ ಹ್ಮ್ ಅತ್ ನೋಡದಿ ಅವನ್ನ, ಹ ಬಾಯಿ ಬಿಟ್ಟು ಯಾತದನ ಏನಾತು ಎತ್ತಾತು ಅಂತಾನ ಏನನ ಹೇಳ್ತಾನೇನ? ಸುಮ್ನೆ ಒಳ್ಳೆ ನಾಯಿ ಬುಸ್ಕುಟ್ಟಂಗ್ ಬುಸ್ಕುಟ್ಕೊಂಡ್ ಬಿದ್ದವನೆ. <laughs> ಅರೇ ಪುಟ್ಟಂದ್ರಂಗಜ್ಜಿ, ಹಾ ಕ್ಯಾಗೆ ಆಯ್ತು ಅಂತ ನಮ್ದಿಗೆ ಬೋಲ್ತಾ ಹೇ. ಅರೆ ಕ್ಯಾಗೆ ಆಯ್ತು ಗೊತ್ತಾ ಪುಟ್ಟಂದ್ರಂಗಜ್ಜಿ, ಮಂಜಿನ ಅಣ್ಣ ಪೂಜೆಗೆ ಮಾಡ್ಬಿಟ್ಟಿ ಆ ಉತ್ತದ ಮಣ್ಣು ತಕೊಳಕ್ಕೆ ಅಂತ ಹೋಗ್ಬಿಟ್ಟು ಇಲ್ಲ, ಆಗ ಉತ್ತಾದ ಒಳಗಡೆಗೆ ಇಂದ ಒಂದು ನಾಗಪ್ಪ ಬಾಹರ್ಗೆ ಬಂದ್ಬಿಡ್ತು. ಅದನ್ನ ನೋಡಿ ನಮ್ದುಗೆ ಎಲ್ಲಾರ್ಗೆ ಫುಲ್ ಭಯ ಆಗಿ ಸ್ಟಾರ್ಟ್ ಆಗಿ ಆಗ್ಬಿಡ್ತು ಪುಟ್ಟಂದ್ರಂಗಜ್ಜಿ. ಆಮೇಲೆ ನಮ್ದು ಏಕ್ ಗಾನಗೆ ಗಾತು, ಆ ಹಂಗೆ ಗಾನ ಗಾತು ಗಾತು ಗಾತು, ಆ ಸಾಪ್ಗೆ ಇಲ್ಲ ನಾಗೊಂದು ಅಪ್ಪ ಅವ್ರದ್ದು ಹಂಗೆ ಸೈಲೆಂಟ್ಗೆ ಇತ್ತು. ಆಮೇಲಿಂದ ದೇಖ್ರೆ ಮುಂಜಿಂದು ಅಣ್ಣಗೆ ಪೀಚೆ ಏಕ್ ಅವ್ರು ಏಕ್ ನಾಗೊಂದು ಅಪ್ಪ. ಅರೆ ನಮ್ದಿಗೆ ಫಸ್ಟ್ ಬೇಕಾ ಉಸ್ ಮಂಜಿಂದು ಮಂಜಿಂದು ಅಣ್ಣಗೆ ಹಿಂದ್ಗಡೆ ಏಕ್ ನಾಗೊಂದು ಅಪ್ಪಗೆ ಇತ್ತು ಇಲ್ಲ, ಅದು ನಮ್ದು ಫಸ್ಟ್ಗೆ ಬೇಕಾ. ಆಮೇಲೆ ಮಂಜಿಂದು ಅಣ್ಣಗೆ ಹೇಳ್ಬಿಟ್ರೆ ಫುಲ್ ಗಾಬರಿಗೆ ಹಾಕ್ಬಿಟ್ಟಿ, ಆ ನಾಗೊಂದು ಅಪ್ಪ ಕಜ್ಬಿಟ್ಬೈತೆ ಅಂತ ಹೇಳ್ಬಿಟ್ಟಿ ಹಂಗೆ ನಿಧಾನಾಗೆ ಹೇಳ್ದೆ. ಆ ಮಂಜಿನ ಅಣ್ಣ ಹಿಂಗೆ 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 ನಿಧಾನಾಗೆ ಮುಂದ್ಗಡೆ ಬಂದ್ಬಿಟ್ಟಿ, ಆಮೇಲೆ ಎಲ್ಲರೂ ಸೇರ್ಕೊಂಡ್ಬಿಟ್ಟು ದೊಡ್ಡ ಹಿಕ್ಬಿಟ್ಟು. ಆತ್ ನೋಡೆ ನೋಡ್ರ, ನಮ್ ಜೊತೆಗ್ ಬರ್ರೋ ಬೇಡಗಳು ಅಂದ್ರೆ ಕೇಳಲ್ಲ ಏನೂ ಇಲ್ಲ. ತಲಾಟೆ ತಲಾಟೆಗಳು ತೀಟ್ಕೆ ತೀಟ್ಕೆ ಮಟ್ಟೆ. ಹ್ಮ್ ಅದ್ ಆಸೆಕ್ ಬಂದೈತೆ ಅಂದ್ರೆ ನೀವೇ ಯಾವ್ದ ಮಾಡಿರ್ತೀರ ಕಣ್ರ, ಅದಕ್ಕೆ ಆಸೆಕ್ ಬಂದಿರ್ತೈತೆ. ನಾವು ಪೂಜೆ ಮಾಡ್ಲಿಲ್ಲ ಎಲ್ಲ ಸೇರ್ಕೊಂಡು, ಅವಾಗ ಯಾಕೆ ಬರ್ಲಿಲ್ಲ ಆಸೆಕ್ಕೆ? ಹೇ ವಿಜಯ್, ನಾವ್ಯಾಕೆ ತೀಟ ಮಾಡ ಅನ್ಸೋದಿಕ್ಕ ಅದ್ನ ಉತ್ತರಕ್ಕೆ ಹೋಗಕ್ಕೆ ಒಳಗಡೆ ಎಲ್ಲ ಗಡ್ಡ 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 ಅಂತಿತ್ತು ನನ್ಗೆ. ಆ ಉತ್ತರಕ್ಕೆ ಹೋಗಿ ತೀಟ ಬೇರೆ ಮಾಡ್ತಾರೆ ಅಂತೆ. ನಾನು ಪೂಜೆ ಮಾಡಿನ ಇವರೆಲ್ಲ ಮಾಡ್ದಂಗೆ ಆಮೇಲೆ ಉತ್ತದ ಮಣ್ಣು ತಕಮನ ಅಂತ ಬೊಗ್ತೆ, ತುಸ್ಸು ತುಸ್ಸು ಅಂತಿತ್ತು. ನಾನು ಹೇಳ್ದೆ ಫಸ್ಟ್, ಇವ್ರು ಯಾರು ಕಿವಿಗೆ ಹಾಕಿರ್ಲಿಲ್ಲ ನಾನು ಹೇಳೋದ್ನ. ಆಮೇಕಿಂದ ಇನ್ನೊಂದ್ಸತಿ ಉತ್ತದ ಮಣ್ಣು ತಕಮನ ಅಂತ ಹೋದ್ರೆ ಆಸೆಗೆ ಬಂದ್ಬಿಡ್ತು. ನನ್ಗೆ ಫುಲ್ಲು ಭಯ ಆಗೋತ್ ಕಣಜಿ. ಆಮೇಕಿಂದ ಪಾಸ, ಇವನ್ ಪಾಸ ಇದಾನಲ್ಲ ಇವನು, ಹಾಡ್ ಹೇಳ್ತೀನಿ ಹಾಡ್ ಹೇಳ್ತೀನಿ ಅಂತಾನ. ಆ ಹಾವು ಜೊತೆಗೆ ಇನ್ನೊಂದು ಅವನು ಕರಸ್ ಕರಸ್ಬಿಟ್ಟ. ಹೇ ಮಂಜಿನ ಅಣ್ಣ, ಕ್ಯಾಗೆ ಮಂಜಿನ ಅಣ್ಣ ನಿಮ್ದು ಐಸ ಮಾತಾಡ್ತೈತೆ. ಆ ನಿಮ್ದಿಗೆ ಹಿಂದಗಡೆ ಏಕ್ ಹಾವ್ಗೆ ಐತೆ ಅಂತ ಹೇಳಿದ್ದು ನಮ್ದಿಗೆ ಇಲ್ಲ. ಆ ನಮ್ದಿಗೆ ಗಾನಗೆ ಇಂದ ಹಾವ್ಗೆ ಬಂದ್ಬಿಟ್ಟು ನಮ್ದಿಗೆ ಕ್ಯಾ ಆ, ಪುಂಗಿ ಪುಂಗಿಗೆ ಹುತ್ತಿತ್ತು, ಟ್ಯೂಳು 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 ಅಂದ್ಬಿಟ್ಟು ನಮ್ದಿಗೆ ಗಾನಾಗೆ ಹಾಕ್ತಿತ್ತು.
ನೀನ್ ಇನ್ನ ಏನನ ಗಾನ ಮುಂದುವರ್ಸಿದ್ದಿದ್ರೆ ಹಿಂದ್ಗಡೆಯಿಂದ ನನಗೆ ಕುಕ್ಕಿ ಬಿಸಾಕಿರೋದು. ಅರೆ ಟೆನ್ಷನ್ ಕ್ಯೂ ಮಾಡ್ತಾರೆ ಮಂಜಿಂದ ಅಣ್ಣ. ನಿಮ್ದಿಗೆ ಅಕಸ್ಮಾತ್ ಏನಾದ್ರೂ ಆ ನಾಗಂದ ಹಬ್ಬ ಕಚ್ಬಿಟ್ಟಿತ್ತು ಅಂತಂದ್ರೆ ನಮ್ದಿಗೆ ಕಚ್ಬಿಟ್ಟಿ ಆ ರಕ್ತ ವಿಷ ಪೂರ ಬಾಹರ್ಗೆ ತೆಗೆದ್ಬಿಟ್ಟಿತ್ತು. ಲೇ ಪಾಸ, ಅದು ಕೈಗೋ ಕಾಲ್ಗೋ ಕಡಿತಿದಿಲ್ಲ ಕಣೋ. ಕೈಗೋ ಕಾಲ್ಗೋ ಕಡ್ದಿದ್ರೆ ನೀನೇ ಕಚ್ಬಿಟ್ಟು ರಕ್ತ ವಿಷ ಎಲ್ಲ ತೆಗಿತಿದ್ದೆ. ಅದು ಎಲ್ಲಿ ಕುಂತಿತ್ತು ಹೇಳು? ಹಿಂದ್ಗಡೆ ಕುಂತಿತ್ತು. ಎಲ್ಲಿ ಕಡಿಯೋದು ಹೇಳು? ಕಡ್ದಿದ್ರೆ ಕುಂಡಿ ಕುಂಡಿ ಕಡ್ದಿರೋದು ನನ್ ಮಗನೇ. ಅಲ್ಲಿಂದ ನೀನ್ ವಿಷ ತೆಗಿತಿದ್ದೆ ಯಾಕೆ? ಅರೇ ಕರೆಕ್ಟ್ಗೆ ಇಲ್ಲ. ಅರೇ ಆದ್ರೂ ನಮ್ದಿಗೆ ವಿಷಗೆ ತೆಗ್ದ್ಬಿಟ್ಟಿತ್ತು ಬಿಡಿ ಮಂಜಿನ ಅಣ್ಣ. ಬೇಡ ನನ್ನ ಮಗನೇ, ಹೆಂಗ ತೆಗಿತಿದ್ದೆ? ಅರೇ ಏಕ್ ಚಾಕಾಗೆ ತಕೊಂಡ್ಬಿಟ್ಟಿ ಹಾವು ಕಡ್ದಿರೋ ಜಾಗಾಗೆ ಹಂಗೆ ಪರ ಪರ ಅಂತ ಕುಯ್ದ್ಬಿಟ್ಟಿ ರಕ್ತಗೆ ಎಲ್ಲ ಆಚೆಗೆ ಬಿಟ್ಬಿಟ್ಟಿತ್ತು. ಓ ಸರಿಯಾದ ನನ್ನ ಮಗ ಇವನು. ಹಾ ಸರಿಯಾದನ್ ಸರಿಯಾದನಪ್ಪ. ಕುಂಡಿ ಆಪರೇಷನ್ ಮಾಡ್ಬೇಕು ಅಂತ ನೋಡ್ತಿದ್ದೆ ಆಲೆನ ನೀನು ಬೇಡಲ್ಲ. <laughs> ಅರೆ ಐಸ ಇಲ್ಲ ಬಂದಿದ್ದು ಅಣ್ಣ. ಅರೆ ನಿಮ್ದಿಗೆ ಹೆಂಗೆ ಹೇಳಿ, ನಮ್ದಿಗೆ ನಮ್ದಿಗೆ ಕ್ಯಾಗೆ ಹೇಳಿದ್ರು ನಿಮ್ದಿಗೆ ತಪ್ಪ ತಪ್ಪಿಗೆ ತಿಳ್ಕೊಂಡ್ ಬಿಟ್ಟೈತೆ. ಏನ್ ತಪ್ಪು ತಪ್ಪು ನನ್ ಮಗನೇ. ಹ್ಮ್ ಅಪ್ಪ, ಇನ್ನೊಂದ್ಸತಿ ನನ್ನ ಕಡೆ ಕರ್ಕೊಂಡು ಹೋಗ್ಬೇಡ್ರಪ್ಪ. ಯಮ್ಮ, ಎಷ್ಟು ಹತ್ರದಿಂದ ನೋಡ್ದೆ ಆವ ಹಿಂದ್ಗಡೆಗೆ ಎಡೆ ಎತ್ಕೊಂಡ್ ಕೂಕೊಂಡೈತೆ, ಬಾರೋ ಮಗಳೇ ಬಾ ಅಂತಾನ. ಯಮ್ಮ, ಒಂದ್ ಹಿಂದೆ ಒಂದೇ ಒಂದ್ ಹೆಜ್ಜೆ ನನ್ನ ಹಿಂದ್ ಕಿಕ್ಕಿದ್ರೆ ನನ್ ಗತಿ ಏನು? ಆ ಯಪ್ಪ, ನಾ ಕೆಟ್ಟೆ. ಅಲ್ಲಿಂದ ಒತ್ಕೊಂಬರಕ್ಕೂ ಯಾರು ಇರ್ತಿರ್ಲಿಲ್ವಲ್ಲ ನನ್ನ ಕೊಡ್ತಿದ್ರೆ. ಕ್ಯಾ ಮಂಜಿಂದು ಅಣ್ಣ, ಕ್ಯಾಗೆ ಬೋಲ್ತೈತೆ ನಿಮ್ದು? ಹಾ ನಿಮ್ದಿಗೆ ಕರೆದ್ಬಿಟ್ಟಿದ್ರೆ ನಿಮ್ಗೆ ಹೊತ್ಕೊಂಡ್ ಬರಕ್ಕೆ ಯಾರು ಇರ್ತಿಲ್ಲ. ಅರೇ ಮಂಜಿಂದು ಅಣ್ಣ, ನಮ್ದಿಗೆ ಐತೆ, ನಿಮ್ದು ಜುಟ್ಟಿಗೆ ಹಿಡ್ಕೊಂಡ್ಬಿಟ್ಟಿ ದರ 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 ಅಂತ ಮನೆದು ಹತ್ರ ಎಳ್ಕೊಂಡ್ ಬಂದ್ಬಿಟ್ಟಿತ್ತು ಗೊತ್ತು.